Gadag ಜಿಲ್ಲೆ ರೋಣ ತಾಲೂಕಿನ ಬೆನಹಾಳ ಗ್ರಾಮದ ಹತ್ತಿರದ ಹಳ್ಳಕ್ಕೆ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿಗೆ ಶಾಸಕ ಸಿಸಿ ಪಾಟೀಲ್ ಭೂಮಿ ಪೂಜಾ ಸಮಾರಂಭ ನೆರವೇರಿಸಿದರು. ಒಟ್ಟು ಅಂದಾಜು ಎಪ್ಪತ್ತು ಲಕ್ಷ ಮೊತ್ತದ ಅನುದಾನಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಸಿಸಿ ಪಾಟೀಲ್, ಅಂದಾನಯ್ಯ ಸಾಲಿಮಠ, ಬಸನಗೌಡ ಲಿಂಗನಗೌಡ್ರ, ಹೂವಪ್ಪ ಜಂಗಣ್ಣನವರ್, ಲಿಂಗನಗೌಡ ಪಾಟೀಲ್, ಶರಪ್ಪ ಕಂಬಳಿ, ಅಶೋಕ್ ಹೆಬ್ಬಳ್ಳಿ, ಬಸವಂತಪ್ಪ ತಳವಾರ, ಯಲ್ಲಪ್ಪಗೌಡ ಪಾಟೀಲ್, ಗಂಗಾಧರ್ ಕಲ್ಲಾಪುರ, ಮುತ್ತಣ್ಣ ಜಂಗಣ್ಣನವರ ಹಾಗೂ ಬೆನಹಾಳ್ ಗ್ರಾಮದ ಗುರು ಹಿರಿಯರು, ಬಿಜೆಪಿ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. Rudrappa Hebbali, N K S T V four, Ron.
ಆಗ್ಯದ. ಸ್ವಲ್ಪ ದಿವಸದೊಳಗೆ ತಮ್ಮ ತಲೆ ಮೇಲೆ ತಾವು ಕೈ ಇಟ್ಕೊಂತಾರೆ. ಪಾರ್ಲಿಮೆಂಟ್ ಚುನಾವಣೆ ಒಳಗೆ ಅಲ್ಲಿಗೆ ಈ ಸರ್ಕಾರದ ಕತೆ ಮುಗೀತು. ಮೊನ್ನೆ ವಿಧಾನಸಭೆ ಅಧಿವೇಶನ, ಹಲವಾರು ಕಾಂಗ್ರೆಸ್ ಶಾಸಕರು ಸ್ನೇಹಿತರಿದ್ದಾರೆ. ನಾ ಅಧಿವೇಶನ ಸಮಯದೊಳಗೆ ನಮ್ಮ ಲಕ್ಷ್ಮಣ್ ಸವದಿ ಕಾಡ್ಕೊಂತ ಹೋಗಿ ಅವನಂತೆ ಕುಂತಿರ್ತೇನೆ ಒಂದು ಹತ್ತು ನಿಮಿಷ. ಮುಪ್ಪಿನ ಕಾಲಕ್ಕೆ ಏನು ಕೆಟ್ಟ ನಸೀಬ್ ಬಂತಪ್ಪ ನಿಂದು, ಈಗ ಪಕ್ಷಕ್ಕೆ ಸೇರಿದೆ ಅಂತ ಅಡ್ಸಾಡ್ತಿರ್ತೇನೆ. ನಾ ಬರಲಿಲ್ಲ, ನೀವು ಕಳಿಸಿದ್ರಿ ಅಂತ ಅವ್ನು ನನಗೆ ಅಡ್ಸಾಡ್ತಿರ್ತಾರೆ. ಎರಡೂ ಸತ್ಯ ಅದಾವ. ಅವಾಗ ಅಶೋಕ್ ಪಟ್ಟಣ್ ಬಂದರು. ಯಾರೋ ಅಶೋಕ್ ಪಟ್ಟಣಿಗೆ ಬೈಪಾಸ್ ಸರ್ಜರಿ ಆಗಿತ್ತು, ಸ್ಟಂಟ್ ಹಾಕಿದ್ರು. ಅಶೋಕ್ ಪಟ್ಟಣ ನಮ್ಮ ಆತ್ಮೀಯ ಸ್ನೇಹಿತ, ರಾಮದುರ್ಗದ ಶಾಸಕ. ಅಶೋಕ್ ಆರಾಮದೇನ ಅಂತ ಕೇಳಿದರು. ಪಕ್ಕದಿಂದ ಶಾಸಕರು, ಕಾಂಗ್ರೆಸ್ ಶಾಸಕರು ಹೇಳಿದರು, ಕಾಂಗ್ರೆಸ್ನವರ ನಾವು ಆರಾಮಿಲ್ಲ, ಸಿ ಸಿ ಪಾಟೀಲ್ ರೇ ನೀವೆಂದು ಆರಾಮಿರಕ್ಕೆ ಸಾಧ್ಯ ಐತಿ ಅಂತಂದ್ರೆ ಇದು ಅಕ್ಷರಶಃ ಸತ್ಯವಾದ ಮಾತು, ನಡೆದಿದ್ದ ಘಟನೆಯನ್ನು ಹೇಳಕತ್ತಿ. ಇಂಥ ಪರಿಸ್ಥಿತಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾತು ಅವ್ರಿಗೆ ಏನು ಬರ್ತೈತೆ ಅಂದ್ರೆ ಮಾತಾಡಕ್ಕೊಂದು ಬರ್ತೈತೆ. ಸಿದ್ದರಾಮಯ್ಯ ಸಾಹೇಬ್ರನ್ನ ಭಾಳ ಹತ್ತಿರದಿಂದ ಬಲ್ಲೆ, ನನಗೂ ಅವ್ರಿಗೆ ಅತ್ಯಂತ ಆತ್ಮೀಯ ಸಂಬಂಧ ಐತಿ. ಈ ರೀತಿ ಸಿದ್ದರಾಮಯ್ಯ ನಾವು ಎಂದೂ ನೋಡಿದ್ದಿಲ್ಲ. ಒತ್ತಡಕ್ಕೆ ಬರೋದು, ಕಾಂಪ್ರಮೈಸ್ ಆಗಿ ಕೆಲಸ ಮಾಡಿದಂಥ ಸಿದ್ದರಾಮಯ್ಯನ ನಾವು ನೋಡಿದ್ದಿಲ್ಲ. ಒಬ್ಬ ದಕ್ಷ, ಪ್ರಾಮಾಣಿಕ, ನಿಷ್ಠುರವಾದಿ ಸಿದ್ದರಾಮಯ್ಯ ನಾವು ನೋಡಿದ್ದೀವಿ. ಈ ಸಲ ಅವ್ರಿಗೆ ಏನು ಹುಚ್ಚಿಡ್ದೋ ಏನೋ, ಒಟ್ಟು ಅಧಿಕಾರದಾಗ ಉಳಿಬೇಕು ಅನ್ನೋದಕ್ಕೆ ಏನು ಬೇಕಾದನ್ನು ಮಾಡಾಕ್ತಾ ಇರೋದು. ಇವತ್ತು ಬೆಂಗಳೂರೊಳಗೆ ಬೆಳಿಗ್ಗೆ ಆರರಿಂದ ಒಂಬತ್ತು ನೀರು, ಸಾಯಂಕಾಲ ಆರರಿಂದ ಒಂಬತ್ತು ನೀರು, ಮಧ್ಯಾಹ್ನ ನೀರಿಲ್ಲ. ಪಕ್ಕದ ತಮಿಳುನಾಡಿಗೆ ರಾಜಾರೋಷವಾಗಿ ಕಾವೇರಿ ನೀರು ಬಿಡಕತ್ತಾರ. ಹಿಂದೂ ಬಿಟ್ಟರು, ಈಗೂ ಬಿಟ್ಟರು. ಯಾವ ಪುರುಷಾರ್ಥಕ್ಕಾಗಿ? ನಿಮ್ಮ ದೆಹಲಿ ನಾಯಕಿ ಸೋನಿಯಾ ಗಾಂಧಿನ ಮೆಚ್ಚಾಕ, I N D A ಮೈತ್ರಿಕೂಟವನ್ನು ಮೆಚ್ಚಾಕ, ಅವ್ರನ್ನ ಬದುಕ್ಸಕ್ಕೆ ಹೋಗಿ ನೀವು ಮುಳುಗಾಕತ್ತೀರಿ ಅಲ್ಲಿ ರಾಜ್ಯದೊಳಗ. ತಮಿಳುನಾಡದವ್ರು ಬದುಕ್ಸಕ್ಕೆ ಹೋಗಿ ನೀವು ಮುಳುಗಾಕತ್ತೀರಲ್ಲ. ನಮ್ಮ ರಾಜ್ಯದ ರೈತರ ಬಗ್ಗೆ ಕಾಳಜಿ ಇಲ್ಲ. ಎರಡು ಸಾವಿರ ರೂಪಾಯಿ ಹಾಕಿ, ಎರಡು ಸಾವಿರ ರೂಪಾಯಿ ಹೆಕ್ಟೇರಿಗೆ ಎರಡು ಸಾವಿರ. ಯಡಿಯೂರಪ್ಪ ಇದ್ದಾಗ ಎಷ್ಟು ಬರ್ತೈತ್ರಿ ಒಬ್ಬನವ್ರು? ಪೀಕ್ ಬೆಳೆದಿದ್ದಕ್ಕಿಂತ ಹೆಚ್ಚಿಗೆ ಬರ್ತೈತಿ. ಹಾಂ, ಹದಿನೆಂಟು ಸಾವಿರ ನಮ್ಮ ಕ್ಷೇತ್ರದಾಗ ಅಷ್ಟನ ಮಾಡಿ, ಉಳಿದ ಕಡೆ ಹತ್ತು ಸಾವಿರ ಬಂದೈತಿ.
ತುಲನೆ ಮಾಡ್ರಿ, ತಾಯಂದ್ರಿಲ್ಲ ಅದಾರ. ಅದೇನೋ ಗ್ಯಾರಂಟಿ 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 ಅಂತೇನೋ ಹುಚ್ಚೋಕ್ ಬಿಡ್ತೀವಿ, ಓಟ್ ಹಾಕ್ಬಿಟ್ರು. ನರೇಂದ್ರ ಮೋದಿಯವರು ಮಾಡಿದಂಥ ಮಹಿಳೆಯರಿಗೆ ಮಾಡಿದಂಥ ಕೆಲಸ ನೋಡ್ರಿ. ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದವ ನಾನು ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ. ಬಾಲ ಸಂಜೀವಿನಿಯನ್ನು ಜಾರಿಗೆ ತಂದವ ನಾನು. ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಜಾರಿಗೆ ತಂದಿದ್ದ ನರೇಂದ್ರ ಮೋದಿ. ಈ ಬಾರಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಡೆಯುವ ಚುನಾವಣೆಯಲ್ಲಿ ಪರ್ಸೆಂಟ್ ನಿಮಗೆ ರಿಸರ್ವೇಷನ್ ಐತಿ ಎಮ್ ಎಲ್ ಎ ಎಲೆಕ್ಷನ್ ಇದ್ರಾಗ. ಅಂದ್ರೆ ಎರಡುನೂರ ಇಪ್ಪತ್ನಾಲ್ಕು ಜನಸಭೆ ಎಮ್ ಎಲ್ ಎಗಳಿರ್ತಕ್ಕಂಥ ಕರ್ನಾಟಕ ವಿಧಾನಸಭೆಗೆ ಅರವತ್ತೊಂಬತ್ತರಿಂದ ಎಪ್ಪತ್ತು ಮಂದಿ ಮಹಿಳೆಯರಿಗೆ ಅವಕಾಶ ಸಿಗ್ತೈತಿ. ಮಹಿಳೆಯರೇ ನಿಂದಿರಬೇಕು, ಪುರುಷರು ನಿಲ್ಲಕ್ಕೆ ಬರುವುದಿಲ್ಲ. ಇಂಥ ಯೋಜನೆಯನ್ನು ನಮ್ಮ ಸರ್ಕಾರ, ಭಾರತೀಯ ಜನತಾ ಪಕ್ಷ ಸರ್ಕಾರ, ನಮ್ಮ ನಾಯಕರಾದಂಥ ನರೇಂದ್ರ ಮೋದಿಜಿ ಅವರು ತಂದಾರ. ನಿಮ್ಮ ಮನೆ ಮನೆಗೆ ಕುಡಿಯುವ ನೀರು ಕೊಟ್ಟೇವಿ, ಹರ್ ಘರ್ ಗಂಗೆ ಅಂತೇಳಿ ಜಲಜೀವನ. ಬಡವರಿಗೆ ಉಜ್ವಲ ಯೋಜನೆಯಲ್ಲಿ ಕೊಟ್ಟೇವಿ. ಬಡವರಿಗೆ ಉಜ್ವಲ ಯೋಜನೆಯಲ್ಲಿ ಈಗ ನಾಲ್ಕುನೂರು ರೂಪಾಯಿಗೆ ಒಂದು ಸಿಲಿಂಡರ್ ಸಿಗ್ತೈತಿ. ನಾಲ್ಕುನೂರು ಅದಲ್ಲ, ಐದುನೂರು ಇತ್ತು, ಈಗ ಮೊನ್ನೆ ಒಂದು ನೂರು ಕಡಿಮೆ ಮಾಡ್ಯಾರ. ನಾಲ್ಕುನೂರು ರೂಪಾಯಿಗೆ ಒಂದು ಸಿಲಿಂಡರು. ಇದನ್ನ ಯಾರು ನೋಡವಲ್ರು. ಎರಡು ಸಾವಿರ ರೂಪಾಯಿ ಯಾರಿಗೆ ಬಂತು ಯಾರಿಗೆ ಬಿಡ್ತು ದೇವ್ರಿಗೆ ಗೊತ್ತು. ಅಣ್ಣ ಭಾಗ್ಯ ಕೊಟ್ಟೇನೆ, ಅಣ್ಣ ಭಾಗ್ಯ ಕೊಟ್ಟೇನೆ ಅಂತ ಏನೂ ಇಲ್ಲ. ಮೋದಿ ಸರ್ಕಾರದ ಐದು ಕಿಲೋ ಅಕ್ಕಿ, ಇದುವರೆಗೆ ಸಿಕ್ಕಂತ ಅಕ್ಕಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಂತ ಅಕ್ಕಿ. ಬ್ರಾಹ್ಮಣರಿಗೆ ತಿಳಿಸಿ ಹೇಳುವೊಳಗ ನನ್ನ ಹಿಡ್ಕೊಂಡು ನಾವೆಲ್ಲರೂ ವಿಫಲರಾಗೇವಿ. ಆ ವಿಫಲತೆಯನ್ನ ಹೋಪ್ ಸಾವ್ಕಾರ ಹೇಳಿದೆ. ಈಗ ಚುನಾವಣೆ ಮುಗ್ದೈತಿ, ಏನಾಗಬೇಕಾಗೈತಿ, ನಮಗೂ ಆಗೈತಿ ನಿಮಗೂ ಆಗೈತಿ. ಇದ ತಪ್ಪ ಲೋಕಸಭೆಯೊಳಗೆ ಆಗಬಾರ್ದು. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಯಾರ ಕಾರಣ ನನಗೆ ಗುರ್ತೈತಿ ಹೇಳೋದಿಲ್ಲ. ಅಭ್ಯರ್ಥಿಗೆ ನಮ್ಮ ಮತವನ್ನು ಮೀಸಲಿಟ್ಟು ಹೋದ ಸರಿ ಒಂದು ಲಕ್ಷ ದೀಡ್ ಲಕ್ಷ ಎಲ್ಲ ಏನು ಆರಿಸಿ ಬಂದಾರಲ್ಲ, ಈ ಸರಿ ಎರಡೂವರೆ ಲಕ್ಷದ ಬಂದರೆ ಆರಿಸಿ ಬರುವಂಥ ಪ್ರಯತ್ನವನ್ನು ನಾವು ನೀವೆಲ್ಲರೂ ಸೇರಿ ಮಾಡಿ ಈ ರಾಜ್ಯ ಸರ್ಕಾರಕ್ಕೆ ಕಪಾಳ ಮೋಕ್ಷವನ್ನು ಮಾಡೋಣ ಅನ್ನುವಂಥ ಮಾತನ್ನು ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಯಾವ್ದಾರ ಪೇಪರ್ನಾಗ ನ್ಯೂಸ್ನಾಗ ಭೂಮಿ ಪೂಜೆ ಮಾಡಿದ್ದು ಯಾರು ನೋಡಿರೇನು? ಸ್ವತಃ ಸಿದ್ದರಾಮಯ್ಯನವ್ರು ಮಾಡಿದ್ದಾರ ನೋಡಿರೇನು? ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್ ಕೆ ಪಾಟೀಲ್ ಮಾಡಿದ್ದು ನೋಡಿರೇನು? ಏನಿಲ್ಲ, ಅದು ಏನೇನು ದುಡ್ಡ ಇಲ್ಲ ಸರ್ಕಾರದಾಗ. ಎಮ್ ಎಲ್ ಎಗಳು ಪಗಾರನ ಎರಡು ತಿಂಗಳಿಗೆ ಮೂರು ತಿಂಗಳು ಮ್ಯಾಗಾಕತ್ತೈತಿ. ಜಿಮ್ಸ್ದೊಳಗೆ ಡಾಕ್ಟ್ರಿಗೆ ಕೊಡಕ್ಕೆ ದುಡ್ಡಿಲ್ಲ. ಗದಗ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ದೊಳಗೆ ಡಾಕ್ಟ್ರಿಗೆ ಪಗಾರ ಕೊಡಕ್ಕೆ ರೊಕ್ಕಿಲ್ಲ. ಹೋಗಿ ಕೇಳಿರ್ಬೇಕು ನಾವು ಡಾಕ್ಟ್ರನ್ನ, ಎಷ್ಟು ತಿಂಗಳಿಗೊಮ್ಮೆ ಪಗಾರ ಆಕೈತಿ.
ಬರೇ ಮಾತಾಡೋದು. ಆಗಲೇ ಹೂವಪ್ಪ ಹೇಳಿದಲ್ಲ, ನೋಡದಂತೆ ನಡೆದಿದ್ದೇವೆ, ನೋಡದಂತೆ ನಡೆದಿದ್ದೇವೆ. ಯಾರಿಗೆ ಎಷ್ಟು ಬರ್ತೈತಿ, ಎಷ್ಟು ಹಂಚ್ಕೋಬೇಕು, ಇದ್ರಾಗ ಮುಳುಗಿ ಹೋಗ್ಯಾರ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು. ಇದನ್ನು ಬಿಟ್ಟರೆ ಬೇರೆ ಕೆಲಸ ಏನೂ ಇಲ್ಲ. ದಯವಿಟ್ಟು ಬರುವಂಥ ಲೋಕಸಭೆ ಭಾರತದ ಹಿತದೃಷ್ಟಿಯಿಂದ ಅತ್ಯಂತ ಪ್ರಮುಖವಾದಂಥದ್ದು. ಸದೃಢ ಭಾರತ, ಸಮೃದ್ಧಿ ಭಾರತ, ಸ್ವಾಭಿಮಾನಿ ಭಾರತ, ಇವುಗಳ ನಿರ್ಮಾಣಕ್ಕಾಗಿ ನರೇಂದ್ರ ಮೋದಿಯನ್ನು ಹಗಲೇ ರಾತ್ರಿ ಊಟ ನಿದ್ದೆ ಬಿಟ್ಟು ಕೆಲಸ ಮಾಡಕತ್ತಾರಲ್ಲ, ಅವ್ರ ಕೈ ನಾವು ಬಲಪಡಿಸ್ಬೇಕಾಗತ್ತೆ. ರಾಜ್ಯ ಸರ್ಕಾರ ಮಾಡಿದ ಮತ್ತೊಂದು ಎಡವಟ್ಟು ಮೊನ್ನೆ ನಮ್ಮ ರವಿ ಸುಬ್ರಹ್ಮಣ್ಯ ಅನ್ನುವಂಥ ಒಬ್ಬ ಎಮ್ ಎಲ್ ಎ, ಅವನ ಕ್ಷೇತ್ರದೊಳಗೆ ಹಿಂದೆ ಅವನೋ ಒಬ್ಬ ಸಾಹುಕಾರ, ತನ್ನ ಸ್ವಂತ ಮಾಲಿಕಿ ಜಾಗ ಹೋಗಪ್ಪ, ಅದು ದನದ ದವಾಖಾನೆ ನಡಿಬೇಕಂತೇಳಿ ದಾನ ಕೊಟ್ಟಾನ. ಈಗ ಹದಿನೈದು ದಿವಸದಿಂದ ಅದನ್ನು ಅಲ್ಪಸಂಖ್ಯಾತರಿಗೆ ವರ್ಗಾವಣೆ ಮಾಡಿದರು. ಆ ಜಗದ ಆಸ್ತಿ ಕಿಮ್ಮತ್ತು ಮುನ್ನೂರು ಕೋಟಿ ರೂಪಾಯಿಗಳು. ಮುನ್ನೂರು ಕೋಟಿ ರೂಪಾಯಿ ಆಸ್ತಿ ಯಾವನೋ ಪುಣ್ಯಾತ್ಮ ದನದ ದವಾಖಾನೆ ನಡಿಬೇಕಂತ ಕೊಟ್ಟಿದ್ದ. ದನದ ದವಾಖಾನೆ ಈಗೂ ನಡೀತೈತಿ, ಅದನ್ನು ಅಲ್ಪಸಂಖ್ಯಾತರಿಗೆ ಕೊಟ್ರು. ನೀವು ಇವನ್ ಕೊಡ್ರಿ, ಭಾಗ್ಯ ಕೊಡ್ರಿ, ನಮ್ದು ಇರೋದಿಲ್ಲ, ಬಡವ್ರಿಗೆ ಅನುಕೂಲ ಆಗಲಿ. ಭಾಗ್ಯ ಕೊಟ್ಟಬಾಕ ಎಷ್ಟು ದುಡ್ಡು ಬೇಕು, ಅದನ್ನ ಹೆಂಗೆ ಕೂಡಿಸ್ಬೇಕು? ಎರಡು ಯೂನಿಟ್ ಫ್ರೀ ಅಂದ್ರಿ, ಕರೆಂಟ್ ಬಿಲ್ ಎಷ್ಟು ಹೆಚ್ಚಾತು? ಯುವ ನಿಧಿ ಅಂದ್ರಿ, ಶಾಲೆ ಕಾಲೇಜ್ ಫೀ ಹೆಚ್ಚು ಮಾಡಿದ್ರಿ, ಸ್ಟಾಂಪ್ ಡ್ಯೂಟಿ ಹೆಚ್ಚು ಮಾಡಿದ್ರಿ, ಎಕ್ಸೈಸ್ ಹೆಚ್ಚು ಮಾಡಿದ್ರಿ, ಇಲ್ಲಿ ತೆಗೆದ್ರಿ, ಇಲ್ಲಿ ಹಾಕಿದ್ರಿ. ಅವನೋ ಒಂದು ಹಿಂದೆ ಪಿ ಡಬ್ಲ್ಯೂ ಡಿ ಕೆಲಸ, ಇರಿಗೇಷನ್ ಕೆಲಸ ನಡೀತಿತ್ತಂತ ಒಬ್ಬ.